ಸಾಂಗ್ ಇಶಾನಿ ಹ್ಯಾಪಿ ಬರ್ತ್ ಡೇ ಫಸ್ಟ್ ಆಫ್ ಆಲ್ ಸೆಕೆಂಡ್ ಥಿಂಗ್ ಇಸ್ ಸಾಂಗ್ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ ಇದನ್ನ ಯಾರು ಎಕ್ಸ್ಪೀರಿಯನ್ಸ್ ಮಾಡಿರಲ್ವಲ್ಲ ಅವ್ರಿಗೆ ಅರ್ಥ ಗೊತ್ತಾಗೋದಕ್ಕೆ ಸ್ವಲ್ಪ ಸಮಯ ಹಿಡಿಬಹುದು ಅಂತ ನನಗೆ ಅನ್ಸುತ್ತೆ ಯಾಕೆಂತಂದ್ರೆ ಹೆಣ್ಮಕ್ಳಾಗಿ ನಾವೇನ್ ಫೇಸ್ ಮಾಡ್ತೀವಿ ಈ ಥಿಯೇಟರ್ ನೋಡಿದ್ರೆ ನಿಮ್ಗ ನಿಮ್ಮಲ್ಲಿ ಒಂದಷ್ಟು ಜನರಿಗೆ ನೆನ್ಪಿರ್ಬಹುದು ಈ ಥಿಯೇಟರ್ ಅಲ್ಲಿ ಲೈವ್ ಎಕ್ಸ್ಪೀರಿಯನ್ಸ್ ನನಗಾಗಿತ್ತು ಒಬ್ಬ ಐ ಕಾನ್ ಸೇ ಹಿಮ ರಿಪೋರ್ಟ್ ಅವ್ರನ್ನ ಮತ್ತೆ ಬೆಳೆಸೋದಕ್ಕೆ ನಾನು ಇಷ್ಟ ಪಡೋಲ್ಲ ಬಿಕಾಸ್ ಕೆಟ್ಟ ಜಾತಿನ ಯಾವತ್ತು ಬೆಳೆಸಬಾರ್ದು ನಾವು ಸೊ ಅವರು ಇದೇ ಒಂದು ಹಿಂದೆ ಇಂಟರ್ವ್ಯೂ ನಲ್ಲಿ ನನ್ನ ಹತ್ರ ಇಷ್ಟ ಬಂದಾಗ ಮಾತಾಡಿದ್ರು ನೀವು ಹೇಳದಾಗೆ ಪೊಲೀಸ್ ಕಂಪ್ಲೇಂಟ್ ಕೂಡ ಆಯ್ತು ಅದು ಐ ನೋ ಆಕ್ಷನ್ ಲಿಟರ್ ಆನ್ ಏನೂ ಆಗ್ಲಿಲ್ಲ ಅದು ನಮ್ಮ ಒಂದು ಒಪೀನಿಯನ್ ನಾವ್ ಹೊರಗ್ ಹಾಕ್ಬೇಕು ಅಂತಂದ್ರೆ ಈ ಒಂದು ಸಾಂಗ್ ಮೂಲಕ ಹಾಕ್ಬಹುದು ಅಂತ ಇಶಾನಿ ಅವರು ತೋರ್ಸ್ಕೊಟ್ಟಿದ್ದಾರೆ ಐ ಆಮ್ ರಿಯಲಿ ಪ್ರೌಡ್ ಆಫ್ ಯು ಅಂಡ್ ದ ಹೋಲ್ ಟೀಮ್ ದ ಸಾಂಗ್ ತುಂಬಾ ಚೆನ್ನಾಗಿ ಬಂದಿದೆ ಅಂಡ್ ಒಂದ್ ಅಷ್ಟು ಇಂಗ್ಲೀಷ್ ಸಾಂಗ್ಸ್ ನಾವೆಲ್ಲರೂ ಕೇಳೇ ಇರ್ತೀವಿ ಸೊ ಎಷ್ಟು ಜನ ಅದ್ರಲ್ಲಿ ಮೀನಿಂಗ್ ನ ಹುಡುಕಿ ಸಾಂಗ್ ಕೇಳ್ತೀರಾ ಒಂದ್ಸತಿ ಹೇಳಿ ನೋಡೋಣ ಐ ರಿಲಿ ವಾಂಡರ್ ಬಿಕಾಸ್ ಮ್ಯೂಸಿಕ್ ಚೆನ್ನಾಗಿದೆ ರ್ಯಾಪ್ ಚೆನ್ನಾಗಿದೆ ಹಿಪ್ ಹಾಪ್ ಚೆನ್ನಾಗಿದೆ ಇನ್ನೊಂದ್ ಚೆನ್ನಾಗಿದೆ ಕಾಸ್ಟ್ಯೂಮ್ ಚೆನ್ನಾಗಿದೆ ಕಾರ್ ನೋಡಿ ಒಂದ್ ಅಷ್ಟು ಸಾಂಗ್ಸ್ ನಾವು ಇಷ್ಟಪಡ್ತೀವಿ ಐ ಥಿಂಕ್ ಐ ಲವ್ ದ ಸಾಂಗ್ ದಟ್ ಅ ಲಾಟ್ ಮೋರ್ ಅಂಡ್ ಐ ಆಮ್ ರಿಯಲಿ ಹ್ಯಾಪಿ ನಮ್ಗೆ ಬರುವಂತ ಒಂದು ಕೆಟ್ಟ ಕಮೆಂಟ್ಸ್ ಈ ರೀತಿಯಾಗಿ ತಿರುಗೇಟ್ ಕೊಡಬಹುದು ಅಂತ ಈ ಶಾನಿಯವರು ಹಾಗೆ ತಂಡದವರು ತೋರಿಸ್ಕೊಟ್ಟಿದೀರ ಐ ಆಮ್ ವೆರಿ ಗ್ಲಾಡ್ ಅಂಡ್ ವೆರಿ ಹ್ಯಾಪಿ ಬಿಕಾಸ್ ಐ ಹ್ಯಾವ್ ಫೇಸ್ ದಿಸ್ ಸೊ ನಾನ್ ಫೇಸ್ ಮಾಡಿರೋದ್ರಿಂದ ಇದು ನನಗೆ ಸ್ವಲ್ಪ ಡೀಪ್ ಆಗಿ ಇತ್ತಾಗ್ತು ಅಂತ ಹೇಳ್ಬಹುದು ಸೊ ಥ್ಯಾಂಕ್ ಯು ಸೋ ಮಚ್ ಅಂಡ್ ಐ ಯು ಅಂಡ್ ದ ಹೋಲ್ ಟೀಮ್ ಆಲ್ ದಿ ವೆರಿ ಬೆಸ್ಟ್ ಗಿರಿ ಗ್ರೇಟ್ ಜಾಬ್ ಅಂಡ್ ಬೇರೆಯವ್ರ ಹೆಸರುಗಳು ಗೊತ್ತಿಲ್ಲ ನನಗೆ ಆಲ್ ದಿ ವೆರಿ ಬೆಸ್ಟ್ ಇದೇ ರೀತಿಯಾಗಿ ಇನ್ನೊಂದಷ್ಟು ಒಳ್ಳೊಳ್ಳೆ ಇನ್ಫಾರ್ಮೇಶನ್ ನ ಕೊಡುವಂತಹ ಕಂಟೆಂಟ್ ನ ನೋಡೋ ಕ್ರಿಯೇಟ್ ಮಾಡಿ ನೀವು ಅಂಡ್ ಐ ಥಿಂಕ್ ಆಫ್ಟರ್ ಸೇಯಿಂಗ್ ದಿಸ್ ಸಾಂಗ್ ಐ ರಿಲಿ ವಾಂಟ್ ಟು ವರ್ಕ್ ವಿತ್ ಯು ನನಗೆ ಒಂದು ಆಲ್ಬಮ್ ಸಾಂಗ್ ಮಾಡಬೇಕು ಅಂತ ತುಂಬಾ ಆಸೆ ಇತ್ತು ಸೊ ಐ ಥಿಂಕ್ ಯು ಆರ್ ವರ್ಕಿಂಗ್ ಸೋನ್ ಯಾ ಥ್ಯಾಂಕ್ ಯು ಆಲ್ ದಿ ಬೆಸ್ಟ್ ಈ ತರ ಅಂತ ಅಲ್ಲ ಆಲ್ಬಮ್ ಸಾಂಗ್ ಮಾಡ್ಬೇಕು ಅನ್ನೋದು ನನ್ನ ಕ್ರೇಜ್ ಆಗಿತ್ತು ಫ್ರಮ್ ಮೈ ಸ್ಕೂಲ್ ಡೇಸ್ ಐ ಮಸ್ ಅದನ್ನ ತುಂಬಾ ಸಲ ಹೇಳ್ಬಿಟ್ಟಿದ್ದೀನಿ ನಾನು ಬಟ್ ಸಿನಿಮಾ ಸ್ಟಾರ್ಟ್ ಮಾಡಿದ್ರಿಂದ ನನಗೆ ಆಲ್ಬಮ್ ಸಾಂಗ್ ಕಡೆ ಕಾನ್ಸಂಟ್ರೇಟ್ ಮಾಡೋದಕ್ಕೆ ಆಗ್ಲಿಲ್ಲ ಸೊ ವರ್ಕ್ ನಡೀತಾ ಇದೆ ಅಗೇನ್ ಶಶಾಂಕ್ ಶೇಷ್ ಗಿರಿ ಅವರು ವರ್ಕ್ ಮಾಡ್ತಾ ಇದ್ದಾರೆ ನಮ್ಮ ಜೊತೆ ಸೊ ಐ ಥಿಂಕ್ ಐ ವಾಂಟೆಡ್ ಗಿರಿ ಐ ಥಿಂಕ್ ಐ ಹವ್ ಟು ಟಾಕ್ ಟು ಮೈ ಟೀಮ್ ಫಸ್ಟ್ ಅಂಡ್ ಗೆಟ್ ಬ್ಯಾಕ್ ಫಾರ್ ಶೋರ್ ಎಲ್ಲರಿಗೂ ನಮಸ್ಕಾರ ಮೊದಲನೇದಾಗಿ ಇಶಾನಿ ಹ್ಯಾಪಿ ಬರ್ತ್ ಡೇ ಗಾಡ್ನೆಸ್ ಆ್ಯಂಡ್ ಆಲ್ಬಮ್ ಸಾಂಗ್ ಬಗ್ಗೆ ಹೇಳಬೇಕು ಅಂದರೆ ಇವರು ಬ್ಯೂಟಿಫುಲ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರ ಆ್ಯಂಡ್ ಒನ್ ಡೇ ಶೂಟ್ ಅಂತ ಹೇಳಿದ್ರು ಎಕ್ಸ್ಟ್ರಾಡಿನರಿ ಒನ್ ಡೇ ಇಷ್ಟು ಕೆಲಸ ಮಾಡ್ಬೋದು ಅಂತ ಗೊತ್ತಿರಲಿಲ್ಲ ತೋರ್ಸ್ಕೊಡ್ಬೇಡಿ ಜಾಸ್ತಿ ನಂಗೆಲ್ಲ ಪೇಮೆಂಟ್ ಬರಬೇಕು ಒಂದೊಂದು ದಿನಕ್ಕೆ ನೀವು ಸಾಂಗ್ ಮುಗಿಸ್ಬಿಟ್ರೆ ಹೇಗೆ ಎನಿವೈಸ್ ಬಟ್ ತುಂಬ ಚೆನ್ನಾಗಿ ಮಾಡಿದ್ದೀರ ವೆರಿ ಹ್ಯಾಪಿ ಪ್ರೊಡ್ಯೂಸರ್ ಆದಲ್ಲ ಇಷ್ಟ ಆಗುತ್ತೆ ಒನ್ ಡೇ ನಾನೇನು ಆರ್ಟಿಸ್ಟ್ ಆಗಿರೋದ್ರಿಂದ ಮೂರು ದಿನ ಮಾಡಿ ಬಟ್ ತುಂಬ ಚೆನ್ನಾಗಿತ್ತು ಲಿರಿಕ್ಸ್ ನೀವೇನು ಉತ್ತರ ಕೊಡಬೇಕು ನೀವು ಹೇಳಿದ್ರಿ ಒಬ್ಬೊಬ್ರು ಥರ ಉತ್ತರ ಕೊಡ್ತಾರೆ ನಾನು ಆದರೆ ಐ ಇಗ್ನೋರ್ ನೀವು ಹೇಳ್ತೀರಾ ಐ ಯು ಅನ್ನೋ ಥರ ನನ್ನ ಒಂದು ಭಾವನೆ ಅವ್ರದ್ದು ಹಾಡಿನ ಮೂಲಕ ಅವ್ರು ಹೇಳಿದ್ದಾರೆ ಪ್ರಾಬ್ಲಿ ಅದು ಅವ್ರಿಗೆ ಮುಟ್ಲಿ ಅಂತ ನಾನು ಆಶಿಸ್ತೀನಿ ಆ್ಯಂಡ್ ಅದೇನೇ ಇದ್ದರೂ ಕೂಡ ಆ್ಯಸ್ ಅನ್ ಆಲ್ಬಮ್ ಸಾಂಗ್ ತುಂಬ ಚೆನ್ನಾಗಿದೆ ಕನ್ನಡಕ್ಕೆ ನಿಜವಾಗ್ಲೂ ಅದ್ಭುತವಾಗಿ ಮಾಡಿದ್ದೀರಾ ಇಡೀ ತಿನ್ ತಂಡಕ್ಕೆ ಸ್ಪಾನ್ಸರ್ಸ್ ಪ್ರೊಡ್ಯೂಸರ್ಸ್ ಡೈರೆಕ್ಟರ್ ಹೋಲ್ ಟೀಮ್ ಕಂಗ್ರಾಚ್ಯುಲೇಷನ್ಸ್ ದ ವೆರಿ ಬೆಸ್ಟ್ ಈ ಒಂದು ಆಲ್ಬಮ್ ಸಾಂಗ್ ತುಂಬ ದೊಡ್ಡ ದೊಡ್ಡದಾಗಿ ಯಶಸ್ಸನ್ನು ಕಾಣಲಿ ಅಂತ ನಾನು ಒಂದ್ಸಾರಿ ಹಾರೈಸ್ತೀನಿ ಆ್ಯಂಡ್ ಐ ವಿಶ್ ಯು ಆಲ್ ದ ವೆರಿ ಬೆಸ್ಟ್ ಇಶಾನಿ ಆ್ಯಂಡ್ ಒಂದು ಸ್ಪೆಷಲ್ ಡೇ ಯು ಹ್ಯಾವ್ ಲಾಂಚ್ ಯೋರ್ ಬರ್ತ್ ಡೇ ಸೊ ಇದನ್ನು ಹೆಚ್ಚು ಯಶಸ್ಸನ್ನು ಕಾಣಲಿ ಅಂತ ನಾನು ಆಶಿಸ್ತೇನೆ ಥ್ಯಾಂಕ್ ಯು ಸೋ ಮಚ್ ನಮಸ್ಕಾರ ಎಲ್ಲರಿಗೂ ಫಸ್ಟ್ ಆಫ್ ಆಲ್ ಹ್ಯಾಪಿ ಬರ್ತ್ ಡೇ ಈಶಾನಿ ಯು ಕ್ ವೆರಿ ನೈಸ್ ಅಂಡ್ ನೀವು ವಿಡಿಯೋ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದ್ದೀರ ಅಂಡ್ ಒಂದು ಸಿಂಗರ್ ಆಗಿ ಐ ಥಿಂಕ್ ಒಂದು ಹಾಡು ಮಾಡೋದು ಎಷ್ಟು ಕಷ್ಟ ಅಂತ ನಮ್ಗೆ ಗೊತ್ತಿದೆ ಅಂಡ್ ಹಾಡನ್ನ ವಿಡಿಯೋ ಮೂಲಕ ಜನಕ್ಕೆ ತೋರಿಸೋದು ಎಷ್ಟು ಕಷ್ಟ ಅಂತ ಗೊತ್ತಿದೆ ಅಂಡ್ ಇವಾಗ ಕನ್ನಡದಲ್ಲಿ ಇಂಡಿಪೆಂಡೆಂಟ್ ಮ್ಯೂಸಿಕ್ ಅನ್ನೋದು ಇಟ್ಸ್ ಬೂಮಿಂಗ್ ನೌ ಅಂಡ್ ಥ್ಯಾಂಕ್ಸ್ ಟು ಯು ಗೈಸ್ ಬಿಕಾಸ್ ನೀವು ಒಂದು ಬುನಾದಿ ಹಾಕಿದ್ರೆ ಈಗ ನಮ್ಮ ಕನ್ನಡದ ರಾಪರ್ಸ್ ಆಗಿರಲಿ ಒಂದು ಇಂಡಿಪೆಂಡೆಂಟ್ ಮ್ಯೂಸಿಕ್ ಕನ್ನಡದ ಇಂಡಿಪೆಂಡೆಂಟ್ ಮ್ಯೂಸಿಕ್ ಒಂದು ಬೇರೆ ಲೆವೆಲ್ಗೆ ತಗೊಂಡು ಹೋಗ್ತಾ ಇದ್ದಾರೆ ಸೊ ಆಲ್ ದ ವೆರಿ ಬೆಸ್ಟ್ ಟ್ರ್ಯಾಕ್ ಸೌಂಡ್ಸ್ ಅಮೇಸಿಂಗ್ ನಿಮ್ಮ ಕಂಠ ತುಂಬಾ ಚೆನ್ನಾಗಿದೆ ಆ್ಯಂಡ್ ನಿಮ್ಮ ಭಾವನೆಗಳನ್ನ ಈ ಒಂದು ಹಾಡಿನ ಮೂಲಕ ತಿಳಿಸಿದಿರ ಆ್ಯಂಡ್ ಐ ಹೋಪ್ ಜನರಿಗೂ ಆ ಭಾವನೆಗಳು ತಲುಪುತ್ತೆ ಆ್ಯಂಡ್ ಕಂಗ್ರ್ಯಾಚುಲೇಷನ್ಸ್ ಹೋಲ್ ಟೀಮ್ ಇಟ್ಸ್ ಅ ವೆರಿ ವೆರಿ ನೈಸ್ ವಿಡಿಯೋ ಆ್ಯಂಡ್ ಥ್ಯಾಂಕ್ ಯು ಇಂಡಿಪೆಂಡೆಂಟ್ ಮ್ಯೂಸಿಕ್ಗೆ ಈ ಒಂದು ವೇದಿಕೆ ಮಾಡಿಕೊಟ್ಟಿದ್ದಕ್ಕೆ ಈಗ ನಾವು ಇಂಡಿಪೆಂಡೆಂಟ್ ಮ್ಯೂಸಿಕ್ನ ಬಿಡ್ಬೋದು ಈ ಸಾಂಗ್ ಟ್ರೆಂಡಿಂಗ್ ಆಗಿ ಅಂತ ಹೇಳಕ್ ಇಷ್ಟಪಡ್ತೀನಿ ಅಬೌಟ್ ಫಸ್ಟ್ ಆಫ್ ಆಲ್ ನಾನು ಶ್ರವಣ್ ರಜಾಣಿ ಅಂತ ಐಮ್ ಸೋಷಿಯಲ್ ಮೀಡಿಯಾ ಕಾಂಟೆಂಟ್ ಕ್ರಿಯೇಟರ್ ಹೆಲ್ತ್ ಆ್ಯಂಡ್ ಫಿಟ್ನೆಸ್ ಬಗ್ಗೆ ಮಾತಾಡ್ತೀನಿ ಸೊ ಪ್ರೈಮರಿಲಿ ಫಸ್ಟ್ ಥಿಂಗ್ ಐ ವುಡ್ ಲೈಕ್ ಟು ಟೆಲ್ ಇಸ್ ಅವರು ಎಫರ್ಟ್ ಹಾಕಿ ಕನ್ನಡ ಕಲಿತು ಅಂದ್ರೆ ಐ ನೋ ದ ಪೇನ್ ಇನ್ನೊಂದು ಲ್ಯಾಂಗ್ವೇಜ್ ಕಲಿತು ಅದರಲ್ಲೂ ಹಾರ್ಡ್ ಬರೆಯೋದು ಹೇಳೋದು ಅಂದ್ರೆ ಇಟ್ಸ್ ನಾಟ್ ಈಸಿ ಇಟ್ ಈಸ್ ವೆರಿ ಬಿಗ್ ಥಿಂಗ್ ಇಟ್ ಇಸ್ ನಾಟ್ ಈಸಿ ಪ್ರೈಮರಿ ಥಿಂಗ್ ಸೆಕೆಂಡ್ ಥಿಂಗ್ ಇಸ್ ಒಂದು ಅವರು ಶೂಟ್ ಮಾಡಿ ಮುಗಿಸಿದ್ರು ಅಂತ ಹೇಳಿದ್ರು ದಟ್ ಇಸ್ ಲೈಕ್ ಕ್ರೇಜಿ ವರ್ಕ್ ಸೋಷಿಯಲ್ ಮೀಡಿಯಾ ಯಾರು ವಿಡಿಯೋ ಮಾಡ್ತಾರೆ ಕಾಂಟೆಂಟ್ ಕ್ರಿಯೇಟ್ ಮಾಡ್ತಾರೆ ಅವ್ರು ಶೂಟ್ ಮಾಡ್ತಾರೆ ಅವ್ರಿಗೆ ಗೊತ್ತಿರುತ್ತೆ ದಿಸ್ ವರ್ಕ್ ಆಲ್ ಆಫ್ ಯು ನೀವು ಅಪ್ಲೋಸ್ ಮಾಡಲೇಬೇಕು ಇದಕ್ಕೋಸ್ಕರ ಪ್ಲೀಸ್ ನೆಕ್ಸ್ಟ್ ಟಾಕಿಂಗ್ ಸಾಂಗ್ ಮೀಡಿಯಾ ಹೇಟ್ ಬಗ್ಗೆ ಮಾತಾಡುವಾಗ ಐ ಬಿಲ್ ಮೀಡಿಯಾ ವೆನ್ ಯು ವೆನ್ ಯು ಗಿವನ್ ಒಪಿನಿಯನ್ ಆನ್ ಸೋಷಿಯಲ್ ಮೀಡಿಯಾ ದೆರ್ ಆರ್ ಟೂ ಸೆಟ್ ಆಫ್ ಆಡಿಯನ್ಸ್ ಯಾರು ನೀವೇನು ಹೇಳ್ತೀರಾ ಅದನ್ನು ಒಪ್ತಾರೆ ಇನ್ನೊಬ್ಬರು ನೀವೇನು ಹೇಳ್ತೀರಾ ಅವ್ರ ಕಾಂಟೆಂಟ್ನ ಒಪ್ಪಲ್ಲ ಸೊ ಡೆಫಿನೆಟ್ಲಿ ನೆಗೆಟಿವಿಟಿ ಇದ್ದೇ ಇರುತ್ತೆ ವಿತ್ ದ ಸಾಂಗ್ ಇವರು ಬ್ಯಾಂಗರ್ ರಿಪ್ಲೈ ಮಾಡಿದ್ದಾರೆ ಬಟ್ ದೆನ್ ನಾನೇನು ಹೇಳೋದಂದರೆ ಸಕ್ಸಸ್ ಶುಡ್ ಬಿ ಯೋರ್ ಬೆಸ್ಟ್ ರಿವೆಂಜ್ ಇಶಾನಿ ಯು ಗೆಟ್ ಮೈ ಪಾಯಿಂಟ್ so when you work on yourself and, <laughs> and you successful act birala aga that hits the haters hard so ashte thank you so much uh, once again thank you very much thank you thank you modana ishan who youtube subscriber ಒಂದು ಒಂದೊಳ್ಳೆ ಬಾಂಡಿಂಗ್ ಇತ್ತು ಅದ್ರ ಬಗ್ಗೆ ಬದಲಾಗಿ ಪ್ರೆಸೆಂಟ್ ಸಾಂಗ್ ಏನು ಇವಾಗ ನೆಗೆಟಿವಿಟಿ ಸ್ಪ್ರೆಡ್ ಆಗ್ತದೆ ಅಂತ ಹೇಳ್ತಾರಲ್ಲ ಈ ಕಮೆಂಟ್ಸ್ ಪಾಸ್ ಆಗೋದ್ರೆ ಮತ್ತೊಂದಾಗಿ ಅದ್ರ ಬಗ್ಗೆ ನಾವು ಜಾಸ್ತಿ ತಲೆ ಕೆಡ್ಸ್ಕೊಂಬಾರ್ದು ಫಸ್ಟ್ ಆಫ್ ಆಲ್ ನಾನಂತೂ ತಲೆ ಕೆಡ್ಸ್ಕೊಡಲ್ಲ ಸಕತ್ತಾಗಿ ಎಂಜಾಯ್ ಮಾಡ್ತೀನಿ ಕಮೆಂಟ್ಸ್ ಹೊಡಲ್ಲ ಆದಾಗ ನಾನು ಎಂಜಾಯ್ ಮಾಡ್ಕೊಂಡು ವೀಟ್ ಆಗಿ ನೋಡ್ಕೊಂಡು ಮಜಾ ತಗೊಂತೀನಿ ಅದ್ ಅಂತ ಅವ್ರಿಗೆ ನಾವು ವಿಡಿಯೋಕ್ಕಾಗಲ್ಲ ಅವಾಗಲೇ ಟೀಮ್ ಅವ್ರು ಹೇಳ್ತಿದ್ರು ಯಾರು ಬಂದ್ಬಿಟ್ಟು ಒರಿಜಿನಲ್ ಪ್ರೊಫೈಲ್ ಇಂದ ಕಮೆಂಟ್ ಹಾಕಲ್ಲ ಯಾಕಂದ್ರೆ ಅವ್ರಿಗೆ ಇಲ್ಲ ಅಂತ ಅರ್ಥ ಅದಕ್ಕೋಸ್ಕರ ಅಷ್ಟೇ ನಾನೇ ಹೇಳ್ತೀನಿ ಯಾವಾಗಲೂ ಯಾಕೆಂದ್ರೆ ಡೈರೆಕ್ಟ್ ಆಗಿ ಬಂದ್ರಪ್ಪ ಕಮೆಂಟ್ ಹಾಕಿರಿ ಖುಷಿನೇ ನಮ್ಗುರು ಯಾಕಂದ್ರೆ ನಾವು ನಿಮ್ಮನ್ನ ನೋಡ್ಬೇಕು ಇದ್ರೆ ನೀವು ನಮ್ಮನ್ನ ನೋಡ್ತಿ ನೋಡಿ ಕಮೆಂಟ್ ಹಾಕ್ತೀರ ಅಂತ ಹೇಳಿದ್ರೆ ನಾವು ನಿಮ್ಮನ್ನ ನೋಡಿ ಖುಷಿ ಪಡ್ತೀವಿ ಓಕೆನಪ್ಪ ಅವ್ರು ಇವ್ ಸಹಾಯ ಅಂತ ಹೇಳ್ಬೋದು ನೀವ್ ಯಾರು ಇಲ್ದ್ರ ಐಡೆಂಟಿಟಿ ಇಲ್ದಿರ ಏನೂ ಇರಲ್ಲ ಜೀರೋ ಫಾಲೋರ್ಸು ಸಿಕ್ಸ್ ಫಾಲೋರ್ಸು ಟೆನ್ ಫಾಲೋರ್ಸ್ ಎಷ್ಟೋ ಇರ್ತಾರೆ ಬಂದ್ಬಿಟ್ಟು ಕಮೆಂಟ್ ಪಾಸ್ ಮಾಡ್ತೀರಾ ಅಲ್ಲಿ ಒಬ್ರು ಮನೆ ಇರುತ್ತೆ ಒಬ್ರು ಫ್ಯಾಮಿಲಿ ಇರುತ್ತೆ ಅಪ್ಪ ಅಮ್ಮ ಇರ್ತಾರೆ ಅವ್ರ್ ನೋಡ್ತಾ ಇರ್ತಾರೆ ಸಾವಿರದ ಜನ ಅವ್ರಿಗೆ ಅಂತ ಪ್ರೀತಿ ಮನ್ಸ್ಗಳು ಅಷ್ಟು ಜನ ಸಂಪಾದನೆ ಮಾಡಿರ್ತಾರೆ ನೀವು ಅಲ್ಲಿ ಕಮೆಂಟ್ ಮಾಡಿದಾಗ ಅದಕ್ಕೆ ಕಮೆಂಟ್ ಇನ್ನೊಬ್ಬ ಬರ್ತಾನೆ ಏ ಇವನು ಏನೋ ತಿಂತೀನಿ ಅದನ್ನ ನಾನು ತಿನ್ನೋಣ ಅಂದ್ಬಿಟ್ಟು ಇರೋ ಕಮೆಂಟ್ ಮಾಡಕ್ಕೆ ಬರ್ತಾನೆ ನಾನು ಅದನ್ನ ನನ್ನ ಒಂದು ಕಮೆಂಟ್ ಲಿಸ್ಟ್ ನಾನು ಹೇಳ್ತಿರೋದು ಅದನ್ನ ಈಶಾನಿ ದಿನ ನೋಡಿದ್ದೀನಿ ಯಾಕೆಂತಂದ್ರೆ ಆಫ್ಟರ್ ಸಮ್ ಸ್ಟೇಜ್ ಒಂದು ವಿಡಿಯೋ ಪೋಸ್ಟ್ ಮಾಡಿದಾಗ ಪಾಸ್ ಮಾಡಿದಾಗ ಅದಕ್ಕೆ ಎಷ್ಟೋ ಎಷ್ಟೋ ಕಮೆಂಟ್ಸ್ಗಳು ಗಳು ಬಂದಿತ್ತು ಅದಕ್ಕೆ ನೆಗೆಟಿವ್ ಆಗಿತ್ತು ಅದಕ್ಕೆ ಇನ್ನೊಬ್ರು ಯಾರೋ ಕೌಂಟರ್ ಕೊಟ್ಟಿದ್ರು ದಯವಿಟ್ಟು ಇದೆಲ್ಲ ಯಾರು ಬೇಡ ಯಾಕೆ ಅಂತ ಹೇಳಿದ್ರೆ ನಾವು ಒಳ್ಳೆ ರೀತಿಲಿ ಹೋಗ್ತಾ ಇದೀವಿ ಒಳ್ಳೆ ರೀತಿಲಿ ಹೋಗೋಣ ಇಲ್ಲ ನಾವು ಬಂದಿದೀವಿ ಅಂತ ಹೇಳಿದ್ರೆ ಈಶಾನಿಗೆ ಒಳ್ಳೇದಾಗಲಿ ಅಂತ ಇವಾಗ ನಾವೇನಾದ್ರು ಮಾಡ್ತೀವಿ ಅಂದ್ರೆ ಎಲ್ಲರೂ ಬಂದು ಸಪೋರ್ಟ್ ಮಾಡ್ತಾರೆ ಅದೇ ರೀತಿ ನೀವು ಸಪೋರ್ಟ್ ಮಾಡಿ ಒಳ್ಳೆ ಕಮೆಂಟ್ ಗಳನ್ನ ಪಾಸ್ ಮಾಡಿ ಎಲ್ರಿಗೂ ಒಳ್ಳೇದಾಗ್ಲಿ ಥ್ಯಾಂಕ್ ಯು ಸೊ ಮಚ್ನ್ ಹ್ಯಾಪಿ ಯು ಬರ್ತ್ರಿಗೂ ನಮಸ್ಕಾರ ಅಂಡ್ಗಳು ತುಂಬಾ ಚೆನ್ನಾಗಿ ಕಾಣ್ತಾ ಇದೀರ ನೀವು ಬಿಗ್ ಬಾಸ್ ಆಸ್ ಅ ಫ್ಯಾಮಿಲಿ ಒಂದ್ ಮಾತು ನನ್ಗೆ ನೆನ್ಪು ಬರ್ತಿದೆ ಸರ್ ಹೇಳ್ತಾ ಇದ್ರು ಬಿಗ್ ಬಾಸ್ ಮುಗಿದ ನಂತರ ಎಷ್ಟ್ ಜನ ಒಟ್ಟಿಗಿರ್ತಾರೆ ಈವೆಂಟ್ ಎಷ್ಟ್ ಜನ ಒಟ್ಟಿಗೆ ಬರ್ತಾರೆ ಅಂತ ನೋಡ್ಬೇಕು ನನ್ಗೆ ಅಂತ ಸೊ ಬಟ್ ಇವತ್ತು ಎಟ್ ಲೀಸ್ಟ್ ನಾವು ಒಂದು ಐದಾರು ಜನ ಅವ್ರ ಮೇ ಬಿ ಎವ್ರಿ ಇವೆಂಟ್ ಗೆ ಒಂದು ಟೆನ್ ಟು ಟ್ವೆಲ್ ಪೀಪಲ್ ಎಟ್ ಲೀಸ್ಟ್ ಯಾವತ್ತು ಸೇರ್ತಾ ಇರ್ತೀವಿ ಐ ಮೀನ್ ಸಿನಿಮಾ ಕೂಡ ಎಗ್ರಿ ಆಗ್ತದೆ ಮದುವೆ ಕರೆಕ್ಟ್ ಆಗಿಲ್ಲ ಅದ ಐನೋ ಬಟ್ ಬಟ್ ಎವ್ರಿಬೆಡಿ ಒಂದು ಲುಕ್ ಕೊಟ್ಟರು ಅವರಲ್ಲಿ ಬಟ್ ರೀಸನ್ ಕೂಡ ಹೇಳಿದೆ ಸೊ ಒಂದು ಫ್ಯಾಮಿಲಿ ಅಂತ ಬಂದಾಗ ಐ ಥಿಂಕ್ ವಿ ನೋ ಮ್ಯಾಟರ್ಟ್ ಪರ್ಸ್ಪೆಕ್ಟಿವ್ ಒಳಗಡೆ ಬೇರೆ ಬೇರೆ ಪರ್ಸ್ಪೆಕ್ಟಿವ್ ಇರ್ಬೋದು ಬಟ್ ಆಸ್ ಅ ಫ್ಯಾಮಿಲಿ ಬೇರೆ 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 ಲೈಕ್ ತಮ್ಮ ತಂಗಿ ಅಕ್ಕ ಬೇರೆ ಬೇರೆ ಇದಿರುತ್ತೆ ಬಟ್ ವಿಲ್ ಸ್ಟ್ಯಾಂಡ್ ಫಾರ್ ಈಚ್ ಅದರ್ ದಾಟ್ ಇಸ್ ವಾಟ್ ವಿನ್ ಮತ್ತೆ ಅವರ ಆಲ್ಬಮ್ ಸಾಂಗ್ ನಾನು ನೋಡದೆ ಐ ಆಮ್ ವೆರಿ ವೆರಿ ಪ್ರೌಡ್ ಆಫ್ ಯುವರ್ ವರ್ಕ್ ತುಂಬಾ ಚೆನ್ನಾಗಿ ನನ್ಗೆ ಗೊತ್ತು ಆಫ್ಟರ್ ಬಿಗ್ ಬಾಸ್ ಅವರು ನನ್ನ ಜೊತೆ ಕೆಲವೊಂದು ಐ ಶಾಡ್ ಸಮ್ ಥಾಟ್ಸ್ ವಿತ್ ತುಂಬಾ ಹತ್ತಿದ್ದು ಇದೆ ಅವರು ಹೇಳ್ಕೊಂಡು ನನಗೆ ಏನು ಮಾಡೋಕ್ ಆಗ್ತಾ ಇಲ್ಲ ತುಂಬಾನೇ ಟಾರ್ಚರ್ ಆಗ್ತಾ ಇದೆ ಅಂತ ಅವಾಗ ನಾನು ಮುಂದೆ ಮಾತು ಹೇಳಿದೆ ಜಸ್ಟ್ ಬಿ ಸೈಲೆಂಟ್ ಫಾರ್ ಅ ವೈಲ್ ಹ್ಯಾವ್ ಪೇಷನ್ಸ್ ಟೂ ಯೋರ್ ವರ್ಕ್ ಅಂತ ಸೊ ಅದನ್ನೇ ಮಾಡಿದ್ದಾರೆ ಬಟ್ ಅವ್ರ ಎಕ್ಸ್ಪ್ರೆಶನ್ ಇಸ್ ಥ್ರೂ ಹರ್ ಸಾಂಗ್ ಸೊ ಅದನ್ನ ಅವರು ಕೊಟ್ಟಿದ್ದಾರೆ ಬಟ್ ಆಸ್ ಮೈ ಬ್ರದರ್ಸ್ ಯಶಾವನ್ ಯಾವತ್ತು ಐ ಥಿಂಕ್ ಕೋಪದ ಕೈಗೆ ಬುದ್ಧಿ ಕೊಡೋಕ್ಕಿಂತ ಐ ತಿಂಕ್ ಎಂಡ್ ಆಫ್ ದ ಡೇ ನಮ್ ವರ್ಕ್ ಅಲ್ಲಿ ನಾವು ತೋರಿಸಿದ್ರೆ ಐ ತಿಂಕ್ ದಟ್ ಇಸ್ ವೆರಿ ಗುಡ್ ಎಲ್ರಿಗೂ ಒಳ್ಳೆದಾಗಿ ನಮ್ಮ ಬಿಗ್ ಬಾಸ್ ಕಂಟೆಸ್ಟೆಂಟ್ ತನೀಶ್ ಅವ್ರಿಗೆ ಒಂದು ಹೇಳಬೇಕು ಇಷ್ಟು ಇಷ್ಟಪಡ್ತೀನಿ ಆಲ್ಬಮ್ ಸಾಂಗ್ ಮಾಡ್ತೀನಿ ಅಂತ ಹೇಳ್ತಾ ಇದ್ರಿ ನೀವು ಕೋಣ ಅಂತೂ ಪ್ರೊಡ್ಯೂಸ್ ಮಾಡಿದಿರ ನಾನು ಎರಡು ಆಲ್ಬಮ್ ಸಾಂಗ್ ಮಾಡಿದ್ದೀನಿ ಸೊ ಆಲ್ರೆಡಿ ಡೈರೆಕ್ಟರ್ ಇದಾರೆ ಸೊ ಆಕ್ಟರ್ ಆಗಿ ನಾನು ತಗೋಬಹುದು ನಿಮಗೆ ಆ್ಯಂಡ್ ಗಿರಿ ಗಿರಿ ಬಗ್ಗೆ ಒಂದು ಮಾತು ಹೇಳಲೇಬೇಕು ನನ್ನ ಜೊತೆ ಐ ಥಿಂಕ್ ಫೈವ್ ಇಯರ್ಸ್ ಬಿಫೋರು ಒಬ್ಬ ಕ್ಲಾಬ್ ಬಾಯಾಗಿ ಬಂದು ವರ್ಕ್ ಮಾಡೋಕ್ಕೆ ಬಂದ ದ್ಯಾಟ್ ಡೇ ನನ್ನ ಜೊತೆ ಟ್ರಾವೆಲ್ ಇರಲಿಲ್ಲ ಅದಂದು ಬಟ್ ಲೇಟ್ರೌನ್ ಬರ್ತಾ ಬರ್ತಾ ಹಾರ್ಡ್ ವರ್ಕ್ ನೋಡಿದೆ ಟುಡೇ ಹಿ ಪ್ರೌಡ್ ಇಟ್ ಮ್ಯಾನ್ ನಮ್ ರೆಲಿ ಪ್ರೌಡ್ ಟು ಯೂ ಬಿಕಾಸ್ ಇವತ್ತು ಒಂದು ಅದ್ಭುತವಾದ ಹಾಡನ್ನು ಮಾಡಿದ್ಯಾ ಆ್ಯಂಡ್ ಈಶಾನಿಯಾಗೆ ಇರ್ಕೊಂಡು ಆಫೀಸಿಗೆ ಬಂದಿದೆಯಾ ಬಂದು ತುಂಬ ಡಿಸ್ಕಷನ್ ಮಾಡಿದ್ವಿ ಹಾಡಿನ ಬಗ್ಗೆ ತ ಮತ್ತೆ ಹೇಳಿದ್ದೆ ಈಶಾನ್ಯ ಐಕ್ ಕ್ಯಾರಿ ಮಾಡಿ ಡೆಫಿನೆಟ್ಲಿ ಒನ್ ಡೇ ಎಲ್ಲೋ ಹೋಗುತ್ತೆ ಅಂತ ಹೇಳಿದ್ದೆ ಸೊ ಐ ಥಿಂಕ್ ಟುಡೇ ವೆಂಕಟ ಸರ್ ನಿಮ್ಮ ಸಪೋರ್ಟಿಂದ ಒಂದು ಬ್ಯೂಟಿಫುಲ್ ಆಗೋತ ಮಾಡಿದ್ದೀರಾ ಐ ಥಿಂಕ್ ಈ ಹಾಡು ನನಗೆ ವಿಶ್ವಲಿ ಬಹಳ ಇಷ್ಟ ಆಯಿತು ಗಿರಿ ನಾನು ನಿಮ್ಮ ಬಗ್ಗೆ ಏನೋ ಅಂದ್ಕೊಂಡಿದ್ದೆ ಐ ಥಿಂಕ್ ಈಗ ವೆರಿ ಶಾರ್ಟ್ಲಿ ಒಂದು ಸಿನಿಮಾ ಕೂಡ ಮಾಡ್ತಾ ಇದ್ದಾನೆ ಐ ಆಮ್ ಆಲ್ವೇಸ್ ವಿತ್ ಯು ಆ್ಯಂಡ್ ಡೆಫಿನೆಟ್ಲಿ ಮೀಡಿಯಾ ಸಪೋರ್ಟ್ ಗಿರಿ ಜೊತೆ ಇರಬೇಕು ಆ್ಯಂಡ್ ಈ ಒನ್ ಈಶಾನ್ಯ ಹಾಡ್ಸೋ ಒನ್ಸ್ ಕಂಟ್ರಿ ಆರ್ಸು ತುಂಬ ದೊಡ್ಡ ಮಟ್ಟಕ್ಕೆ ಬೆಳಿ ಅಂತ ಆಶಿಸ್ತೀನಿ ಥ್ಯಾಂಕ್ ಯು ಸೊ ಮಚ್